ಮದುವೆಯಾಗದ ಹುಡುಗಿಯರಿಗೇ ಯಾಕೆ ದೆವ್ವ ಭೂತ ಹಿಡಿದುಕೊಳ್ಳುತ್ತೆ ಗೊತ್ತಾ? ದೆವ್ವ ಭೂತಗಳು ಹಿಡಿದವರನ್ನು ಗಮನಿಸಿರಬಹುದು. ಅವರು ವಿಚಿತ್ರವಾಗಿಯೇ ವರ್ತಿಸುತ್ತಾರೆ. ಅವರಲ್ಲಿ ಯಾವುದೋ ಶಕ್ತಿ ಅಡಕವಾಗಿದೆ ಎಂಬುದನ್ನು ನಾವು ಅವರ ವರ್ತನೆಯಿಂದಲೇ ಕಂಡುಹಿಡಿಯಬಹುದು. ಮದುವೆಯಾಗದ ಹುಡುಗಿಯರಿಗೆ ಯಾಕೆ ದೆವ್ವ ಭೂತಗಳು ಹೆಚ್ಚಾಗಿ ಹಿಡಿಯುತ್ತೆ? ದೆವ್ವ ಭೂತಗಳು ಹಿಡಿಯಲು ಕಾರಣವೇನು? ದೆವ್ವ ಭೂತ ಆತ್ಮಗಳನ್ನು ಜನರು ಇಂದಿಗೂ ನಂಬಿಕೊಂಡು ಬಂದಿದ್ದಾರೆ. ಕೆಲವೊಂದು ಘಟನೆಗಳು ಇವು ಸುಳ್ಳಲ್ಲ, ನಿಜವಾಗಿಯೂ ದೆವ್ವ ಭೂತಗಳು ನಮ್ಮ ಸುತ್ತಮುತ್ತ ಇರುತ್ತವೆ ಎಂಬುದು ಸಾಬೀತುಪಡಿಸುತ್ತದೆ. ಈ ದೆವ್ವ ಭೂತ ಹಿಡಿದಿರುವುದನ್ನು ಬಿಡಿಸುವುದಕ್ಕೂ ಕೆಲವೊಂದು ಪ್ರತ್ಯೇಕವಾದ ದೇವಾಲಯಗಳಿವೆ. ನಮ್ಮ ಸುತ್ತಮುತ್ತ ಹೇಗೆ ಧನಾತ್ಮಕ ಶಕ್ತಿಗಳಿರ್ತವೆಯೋ ಹಾಗೆ ನಕಾರಾತ್ಮಕ ಶಕ್ತಿಗಳು ಇರುತ್ತವೆ ಎಂಬುದನ್ನು ನಾವು ಗಮನದಲ್ಲಿಟ್ಟುಕೊಳ್ಳಬೇಕು. ಇದಕ್ಕೆ ಯಾವುದೇ ವೈಜ್ಞಾನಿಕ ಪುರಾವೆಗಳಿಲ್ಲದಿದ್ದರೂ ಕೆಲವೊಮ್ಮೆ ಸಂಭವಿಸುವ ಘಟನೆಗಳು ಅವುಗಳು ಇವೆ ಎಂಬುದನ್ನು ಪದೇ ಪದೇ ಹೇಳುತ್ತದೆ. ದೆವ್ವ ಭೂತಗಳು ಹೆಚ್ಚಾಗಿ ಮದುವೆಯಾಗದ ಹುಡುಗಿಯರಿಗೆ ಅಂದರೆ ಕನ್ಯೆಯರಿಗೆ ಹೆಚ್ಚಾಗಿ ಕಾಡುತ್ತದೆ ಎಂಬುದನ್ನು ಗಮನಿಸಿರಬಹುದು. ದೆವ್ವ ಭೂತಗಳು ಹಿಡಿಯುವುದಕ್ಕೂ ಕೆಲವೊಂದು ಕಾರಣಗಳಿವೆ. ಮದುವೆಯಾಗದ ಹುಡುಗಿಯರು ಮಾಡುವ ಈ ಎಲ್ಲ ತಪ್ಪುಗಳಿಂದಾಗಿ ಬಹುಬೇಗನೆ ಅವುಗಳು ಆಕರ್ಷಿತಗೊಳ್ಳುತ್ತದೆ. ಆ ತಪ್ಪುಗಳು ಯಾವುವು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಮುಟ್ಟಿನ ದಿನಗಳಲ್ಲಿ ಮೂರು ರಸ್ತೆಗಳು ಕೂಡುವ ಸ್ಥಳದಲ್ಲಿ, ಅಡ್ಡರಸ್ತೆಯಲ್ಲಿ, ಅರಳಿ ಮರದ ಬಳಿ, ಪಾಳು ಬಿದ್ದ ಮನೆಯ ಬಳಿ ಅಥವಾ ಸ್ಮಶಾನದ ಬಳಿ ಹೋಗಬಾರದು. ಯಾಕೆಂದರೆ ಈ ಸಮಯದಲ್ಲಿ ಸ್ತ್ರೀಯರು ತುಂಬಾನೇ ಸೂಕ್ಷ್ಮವಾಗಿರುತ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ನಕಾರಾತ್ಮಕ ಶಕ್ತಿಗಳು ಇಂಥವರ ಮೇಲೆ ಬಹುಬೇಗನೆ ತನ್ನ ಪ್ರಭಾವವನ್ನು ಬೀರುತ್ತದೆ. ಈ ಕಾರಣಕ್ಕಾಗಿ ಬಹಳ ಹಿಂದಿನಿಂದಲೂ ನಮ್ಮ ಹಿರಿಯರು ಮುಟ್ಟಿನ ಮಹಿಳೆಯರನ್ನು ಮನೆಯಿಂದ ಹೊರಗೆ ಹೋಗಲು ಬಿಡುತ್ತಿರಲಿಲ್ಲ. ಮುಟ್ಟು ಮುಗಿಯುವವರೆಗೆ ಅವರನ್ನು ಮನೆಯಲ್ಲಿ ವಿಶ್ರಾಂತಿ ಮಾಡುವಂತೆ ಸಲಹೆ ನೀಡುತ್ತಿದ್ದರು. ಕನ್ಯೆಯರು ತಮ್ಮ ಕೂದಲನ್ನು ಕತ್ತರಿಸಿದಾಗ ಅವರು ತಮ್ಮ ಕೂದಲನ್ನು ಇಲ್ಲಿ ಮತ್ತು ಅಲ್ಲಿ ಎಸೆಯುವುದನ್ನು ಹೆಚ್ಚಾಗಿ ನೋಡಿರಬಹುದು. ಅದು ತುಂಬಾ ತಪ್ಪು. ಅವಿವಾಹಿತ ಹುಡುಗಿಯರು ಎಸೆದಿರುವ ಈ ಕೂದಲನ್ನು ಬಳಸಿಕೊಂಡು ಯಾರಾದರೂ ನಿಮ್ಮ ಮೇಲೆ ಮಾಟಮಂತ್ರ ಅಥವಾ ಸಂಮೋಹನ ಮಾಡಬಹುದು. ಆದ್ದರಿಂದ ಅಂತಹ ಅಜಾಗರೂಕತೆಯನ್ನು ತಪ್ಪಿಸಿ. ಕನ್ಯೆಯರು ಮೆಹಂದಿ ಹಚ್ಚಿಕೊಳ್ಳುವುದನ್ನು ತುಂಬ ಇಷ್ಟಪಡುತ್ತಾರೆ. ಆದರೆ ತಿಳಿದೋ ತಿಳಿಯದೆಯೋ ಅವರು ಮೆಹಂದಿ ಹಚ್ಚಿಕೊಂಡ ನಂತರ ಎಲ್ಲೆಂದರಲ್ಲಿ ಓಡಾಡುತ್ತಿರುತ್ತಾರೆ. ಗೋರಂಟಿ ವಾಸನೆಯು ದೆವ್ವಗಳಂತೆ ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಇದು ದೆವ್ವಗಳಂತೆ ಅಡೆತಡೆಗಳನ್ನು ಉಂಟು ಮಾಡಬಹುದು. ಇಲ್ಲಿ ನಾವು ಮೊದಲು ಗಮನದಲ್ಲಿಟ್ಟುಕೊಳ್ಳಬೇಕಾದ ಪ್ರಮುಖ ವಿಚಾರವೇನೆಂದರೆ, ನಾವು ಬಳಸುವ ಮೇಕಪ್ ವಸ್ತು ಅಥವಾ ಅಲಂಕಾರಿಕ ವಸ್ತುಗಳನ್ನು, ನಾವು ಬಳಸಿದ ಬಟ್ಟೆಯನ್ನು ಇತರರಿಗೆ ನೀಡಬಾರದು ಎಂಬುದಾಗಿದೆ. ನಾವು ಬಳಸಿದ ಈ ವಸ್ತುಗಳನ್ನು ಇತರರಿಗೆ ನೀಡುವುದರಿಂದ ಅವರು ಅದನ್ನು ಮಾಟಮಂತ್ರದಂತಹ ಕೆಟ್ಟ ಕೆಲಸಗಳಿಗೆ ಬಳಸಿಕೊಳ್ಳಬಹುದು. ಒಂದು ವೇಳೆ ಅವರಿಗೆ ಇವುಗಳನ್ನು ಕೊಡಬೇಕೆಂದುಕೊಂಡರೆ ಹೊಸದನ್ನು ತಂದು ಕೊಡಬಹುದು. ಯಾರಾದರೂ ಬಳಸಿದ ಸೌಂದರ್ಯವರ್ಧಕಗಳನ್ನು ಉಡುಗೊರೆಯಾಗಿ ಸ್ವೀಕರಿಸಬಾರದು ಎಂಬುದನ್ನು ಕೂಡ ನೆನಪಿನಲ್ಲಿಡಬೇಕು. ಅಲ್ಲದೆ ಬೇರೆಯವರು ಬಳಸಿದ ಬಟ್ಟೆಗಳನ್ನು ಧರಿಸಬಾರದು. ಅವಿವಾಹಿತ ಹುಡುಗಿಯರು ಇಂತಹ ತಪ್ಪುಗಳನ್ನು ಹೆಚ್ಚಾಗಿ ಮಾಡಿದಾಗ ದೆವ್ವ ಭೂತಗಳಂತಹ ನಕಾರಾತ್ಮಕ ಶಕ್ತಿಗಳು ಅವರನ್ನು ಬಹು ಬೇಗನೆ ಆಕರ್ಷಿಸುತ್ತದೆ ಹಾಗೂ ಸಮಸ್ಯೆಗಳನ್ನು ಸೃಷ್ಟಿಸುತ್ತದೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.